ಸುಖದಲ್ಲಿ, ಸಾರ್ವಜನಿಕರ ಕೆಲಸಗಳಲ್ಲಿ ಯಾವಾಗ ಕೂಡ ಭಾಗಿಯಾಗ್ತಕ್ಕಂಥ ಒಬ್ಬ ವ್ಯಕ್ತಿ ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಹಳ ಆಪ್ತರು. ಹಾಗೆ ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ನಡ್ಕೊಂಡು ಬಂದಿದ್ದಾರೆ. ಜನರ ಜೊತೆ ಬೆರೆತ್ಕೊಂಡು ಜನರಿಗಾಗಿ ಏನಾದ್ರೂ ಒಂದು ಕೆಲಸ ಆದ್ರೂ ರಾತ್ರಿ ಹನ್ನೆರಡು ಗಂಟೆ ತನಕ ಅವ್ರು ಏನಾದ್ರು ಒಂದು ಕೂಡ ಆದ್ರೂ ಕೂಡ ಅವಾಗ ಕೆಲಸ ಮಾಡ್ತಾರೆ.
गरम गरम.
ಇವತ್ತು ಇಷ್ಟು ಜನಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಅಂದ್ರೆ ಇದು ಏನ್ ತೋರಿಸ್ತದೆ ಅಂದ್ರೆ ಜನರ ಅವ್ರ ಮೇಲೆ ಜನರ ಇರ್ತಕ್ಕಂಥ ಒಂದು ಪ್ರೀತಿ ತೋರಿಸ್ತದೆ. ಸೊ ಮುಂದೆ ಬರ್ತಕ್ಕಂತ ದಿನಗಳಲ್ಲಿ ಅವ್ರಿಗೆ ಪಕ್ಷ ಏನ ಒಂದು ಹೆಚ್ಚಿನ ಒಂದು ರೀತಿಯನ್ನ ಒಂದು ಗುರುತಿಸಿ, ಅಂದ್ರೆ ಅವ್ರು ಯಾವಾಗ್ಲೂ ಚುನಾವಣೆ ಇದೆ. ನಾನು ಎರಡ್ ಸಾವಿರದ ಹತ್ತರಲ್ಲಿ ಇಲ್ಲಿ ಚುನಾವಣೆ ನಾನು ನಿಂತಾಗ ನಿರಂತರವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರ ಒಂಬತ್ತರಲ್ಲಿ ಏನು ಮಾನ್ಯ ನಮ್ಮ ಒಂಬತ್ತರಲ್ಲಿ, ಹದಿನಾಲ್ಕರಲ್ಲಿ, ಒಂಬತ್ತರಲ್ಲಿ ಮತ್ತೆ ಇಪ್ಪತ್ತ್ ಮೂರರಲ್ಲಿ ಎಂ ಪಿ ಚುನಾವಣೆಯಲ್ಲಿ ಹಗಲು ಇರುಳು ಶ್ರಮಿಸಿ ಇಡೀ ಒಂದು ಭಾಗದಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಮತ್ತೆ ಅವರು ಕರ್ನಾಟಕ ಅಸೋಸಿಯೇಷನ್ ಒಂದು ಅಧ್ಯಕ್ಷನಾಗಿ ಅವ್ರು ಕೆಲಸ ಮಾಡಿದ್ದಾರೆ, ಪಕ್ಷದ ಕಾರ್ಯಕರ್ತರಾಗಿ ಮಾಡಿದ್ದಾರೆ, ಪಕ್ಷದ ಮುಖಂಡರಾಗಿ ಮಾಡಿದ್ದಾರೆ, ಉದ್ಯಮಿಯಾಗಿಯೂ ಕೂಡ ಬಹಳ ಒಂದು ರೀತಿಯಿಂದ ಹೆಚ್ಚಿನ ರೀತಿಯಿಂದ ಈ ಒಂದು ಭಾಗದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ದೇವರು ಅವ್ರ ಮೇಲೆ ಇನ್ನ ಹೆಚ್ಚಿನ ಒಂದು ಶಕ್ತಿ ಕೊಡ್ಲಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಪಕ್ಷವನ್ನು ಅವ್ರು ಮಾಡಿರುವಂತ ಒಂದು ಹೋರಾಟ ಕೆಲಸ, ಜನರ ಪರವಾಗಿರುವ ಕೆಲಸವನ್ನು ಗುರುತಿಸಿ ಒಳ್ಳೆ ಹುದ್ದೆ ಕೊಡ್ತಾರಂತ ಸಂಪೂರ್ಣವಾದ ಒಂದು ವಿಶ್ವಾಸ ನನಗೆ ಇದೆ. ಅವ್ರು ಒಳ್ಳೇದಾಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ಳುತ್ತೇನೆ. ಅವರೆಲ್ಲ ನಾವು ಮಾತಾಡಿದ್ದೀವಿ. ಇದು ಇವಾಗ ಏನಿತ್ತು ಅಂದ್ರೆ ನಮ್ಮ ಭಾಗದ ಎರಡು ಕಣ್ಣು ಅಂದ್ರೆ ದಿವಂಗತ ಧರಮ್ ಸಿಂಗ್ ಸಾಹೇಬ್ರು ಒಂದು, ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಕೂಡ ಅವರು ಕೂಡ ಒಂದ್ ಸ್ವಲ್ಪ ಆರಾಮ್, ಅವ್ರು ಕೂಡ ಆರಾಮ ಒಂದ್ ದಿವಸ ಹೋಗಿ ಅವ್ರಿಗೂ ಕೂಡ ನಾವು ಭೇಟಿಯಾಗಿ ಆ ಒಂದು ರೀತಿಯಿಂದ ಮುಂದೆ ಇರ್ತಕ್ಕಂತ ಮಾಡ್ಬೇಕು ಮಾತಾಡಿ ಮಾತಾಡ್ತಾರೆ.
आरसीबी साहब थोड़ा पीछे दो जी, थोड़ा पीछे। हाँ।
सर सर हिंदी में बोलिए सर, सर हिंदी में बोलिए सर, हिंदी में हिंदी में।
ಸರ್, ಎಲ್ಲ ಜನ ಏನಂದ್ರೆ ಬರ್ತಡೇ ದಿನ ಸಾಹೇಬ್ರು ಚಾರ್ಜ್ ತಗೋತಾರ ಅಂತ ಬಹಳ ಒಂದು ಅನಿಸಿಕೆ ಇತ್ತು ಸರ್.
ಹಾ,
ಬರ್ತಡೇ ದಿನಾನೇ K K R T C charge ತಗೋತಾರಂತ ಅನ್ಕೋತಿದ್ದೆ ಸರ್.
ಜನ್ಮದಿನ ಸಾಂಬಾರ್ ದಿನ ಅಧಿಕಾರ ಸ್ವೀಕಾರ ಮಾಡ್ತಾರ ಎಲ್ಲರೂ
ಆದ್ರೆ ರಾತ್ರಿ ರಾತ್ರಿ ಬದಲಾದಿದ್ರಲ್ಲ ಸರ್, ಅದಕ್ಕೆ ಏನಂತ ಸರ್?
सर, कांग्रेस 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 देकर वापिस ले रही है, ऐसी भी बातें
ಅಭಿಮಾನಿಗಳು.
ಇಲ್ಲ, ಅದೆಲ್ಲ ಬಹಳಷ್ಟು ಚರ್ಚೆ
हो रही है सर।
ಕರ್ನಾಟಕ ರಾಜ್ಯೋತ್ಸವ.
ಆಗಿದೆ. ಇವತ್ತು ಒಳ್ಳೆಯ ದಿನ, ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಅವರು ಅವರು ಅವರಲ್ಲಿ ಬಹಳಷ್ಟು ಒಂದು ಸಮಾಧಾನ ಇದೆ, ಆ ಪೇಶನ್ಸ್ ಇದೆ ಅವ್ರಿಗೆ. ಅವರು ಯಾರ ಬಗ್ಗೆನೂ ಏನು ಕೂಡ ಅವ್ರ ಮಾತು ಮಾತಾಡಕ್ ಹೋಗಿಲ್ಲ, ಎಲ್ಲರ ಬಗ್ಗೆ ಒಳ್ಳೆ ರೀತಿಯಿಂದ ಮಾತಾಡಿ ದಿವಸ ಇಲ್ಲಿದ್ದಾರೆ. ದೇವರವ್ರು ಒಳ್ಳೆ ರೀತಿ ತಾಳ್ಮೆ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ತಾಳ್ಮೆ ಕೊಡ್ತಾರೆ ಅವ್ರು ಒಳ್ಳೆ ಒಳ್ಳೆ ಅಭಿಮಾನಿಗಳೆಲ್ಲ ಸ್ವಲ್ಪ ಅವ್ರಿಗೂ ಕೂಡ ನಾನು ವಿನಂತಿ ಮಾಡ್ತೀನಿ, ಒಳ್ಳೆ ದಿನ ಬರ್ತದೆ ಮುಂದೆ ಇರ್ತಕ್ಕಂಥ. ಯಾಕಂದ್ರೆ ಯಾರು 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 ಕಷ್ಟ ಪಟ್ಟಿರ್ತಾರೆ ಅವ್ರಿಗೆ ಅದು ಫಲ ಸಿಕ್ಕ ಸಿಕ್ಕೇ ಸಿಗ್ತದೆ, ಅದ್ರಲ್ಲಿ ಎರಡು ಮಾತಿಲ್ವೇ, ಸ್ವಲ್ಪ ಕಾಯ್ಬೇಕಾಗ್ತದೆ.
ಧರಮ್ ಸಿಂಗ್ ಸಾಹೇಬ್ರ ಇದ್ರೆ ಇದು ಆಗ್ತಿದಿಲ್ಲ ಏನ್ ಸರ್? ಸರ್, ಧರಮ್ ಸಿಂಗ್ ಸರ್.